ಲೇ ಅವ್ರು ವಿಡಿಯೋ ನೋಡ್ತಿರ್ತಾರ, ಬಡಿತಾರ.
ಇದನ್ನ ಸಾರಿ ಚಿಕ್ಕಮ್ಮ.
ಮೊದ್ಲು ಮದ್ವೆ ಆದಾಗಿಂದ ಯಾವ್ದು ಯೂಸ್ ಮಾಡ್ತಿದ್ದೆ ಅಂತ ಅಂದ್ರ ಅಂತ ಜೆನ್ಯೂನ್ ಆಗಿ ಹೇಳಕಂತೀನಿ. ಯಾವುದೇ ಪ್ರಮೋಷನ್ ಆಯ್ತು, ಸಮಥಿಂಗ್ ಆಯ್ತು, ಚಿಕ್ಕ ಪಿಂಪಲ್ಸ್ ಆಗ್ತಿದ್ವು ಅವಾಗ ಅವಾಗ. ಇವಾಗ ನೋಡ್ರಿ
ನೋಡಿ ಫ್ರೆಂಡ್ಸ್,
ಫೈವ್ ಇಯರ್ಸ್ ಆಯ್ತು ಗೈಸ್. ಅವಾಗ ತಲೆಲ್ಲ ಫುಲ್ಲು ಮಿಂಚ್ತಿರುತ್ತೆ ಮುಖ, ಭಾಳ ಚೆನ್ನಾಗೈತೆ ಗೈಸ್.
ಟ್ವೆಂಟಿ ಇಯರ್.
ಎಷ್ಟು ಸಖತ್ತೈತೆ ಅಂತಂದ್ರ ಇಲ್ಲಿ ನೋಡ್ರಿ.
ನನ್ನ ಬದುಕೆ ನಿನ್ನದು ಗೆಳತಿ, ಕಾಯುವೆ ನಾನು ರತ್ತೆಯ ಹಾಗೆ ಜನುಮ ಪೂರ.
ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರ, ಎಲ್ಲರೂ ಭಾಳ ಜನ ಕೇಳಕಂತಿದ್ರಿ ನನ್ನ skin care ಬಗ್ಗೆ ವಿಡಿಯೋ ಮಾಡ್ರಿ ಅಂತೇಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರ skin care ಅಂತ ಯಾವುದು ಅವಾಗಂದ್ರೂ ಅಪೂಟ ಮಾಡ್ತಿದ್ದಿಲ್ಲ, ಈಗ ಇನ್ನು ಸ್ವಲ್ಪ ಅದು ಇದು ಅಮೂಲ್ಯ ನಗ್ತಾಳ ಗೈಸ್. ಹ್ಞೂ ಅವಾಗಂತ್ರೂ ಒಂದು ಚೂರು ಮಾಡ್ತಿದ್ದಿಲ್ಲ, ಈಗೀಗ ಒಂದು ಟೂ ಇಯರ್ಸನ್ನ ಆಗಕ್ಕೆ ಬಂತು ನೋಡು. ಅವಾಗಿಂದ ಸ್ವಲ್ಪ skin care ಅಂತ ಸ್ವಲ್ಪ ಮಾಡಕಂತೀನಿ, ಮತ್ತು ಕ್ರೀಮ್ಸ್ ಅಂತ ಅದು ಇದು ಅಂತ ಸ್ವಲ್ಪ ಯೂಸ್ ಮಾಡಕಂತಿರೋದಂದ್ರ ಈಗ ರೀಸೆಂಟಾಗಿ ಸ್ವಲ್ಪ ಮೇಕಪ್ ಪ್ರಾಡಕ್ಟ್ಸ್ ಆಯಿತು ಅಂದ್ರೆ ನಾರ್ಮಲಾಗಿ ಕ್ರೀಮು ಪೌಡರ್ ಯೂಸ್ ಮಾಡ್ತಿದ್ದೆ, ಬಟ್ ಮೇಕಪ್ ಅಂತ ಅದು ಇದು ಅಂತ ಹೇಳಿ ಯೂಸ್ ಮಾಡ್ತಿದ್ದಿಲ್ಲ. ಅದು ಒಂದೇ ಒಂದು, ಅದು ಯಾವುದು ಡಾಜಿಲರ ಯಾವುದೋ ಒಂದು ಲ್ಯಾಕ್ಮಿ ಒಳಗೆ ಒಂದು ಬರುತ್ತಲ್ಲ ಗೈಸ್ ಕ್ರೀಮ್ ಕಲರ್, ಅದೇ ಒಂದು ಮೇಕಪ್ ನಮ್ಗೆ, ಅದೊಂದು ಹಚ್ಕೊಂಬಿಟ್ರೆ ಸಾಕು, ಅದೇ ಮೇಕಪ್ ಲುಕ್ಕು. ರೀಸೆಂಟಾಗಿ ಯಾವ ಯೂಸ್ ಮಾಡಕಂತೀನಿ, ಹಾಂ ಯಾರು ಹೇಳಿದ್ರು ಏನು ಅಥವಾ ನಾನೇ ಯೂಸ್ ಮಾಡಕಂತೀನ, ಇರಲಿ ಬಿಡು ಇರಲಿ. ಹ್ಞೂ ಅದಕ್ಕೋಸ್ಕರ ಜಾಸ್ತಿ ಜನ ಮತ್ತು ನನ್ನ ಹೇಳಿದ್ದೆ ನಾನು skin care ಬಗ್ಗೆ ವಿಡಿಯೋ ಬೇಕಾದರೆ ಕೇಳ್ರಿ, ನಾನು ವಿಡಿಯೋ ಮಾಡ್ತೀನಿ ಅಂತೇಳಿ. ಅದಕ್ಕೋಸ್ಕರ ಈ ವ್ಲಾಗ್ನ ಅವ್ರಿಗೋಸ್ಕರ ಮಾಡ್ತಾ ಇದ್ದೀನಿ, ಕೇಳಿದವ್ರಿಗೋಸ್ಕರ. ಇನ್ನೊಂದು ಏನಪ್ಪ ಅಂತಂದ್ರೆ ರೇಷ್ಮಾ ಆಯಿತು, ಸಾವಿತ್ರಿ ಆಯಿತು, ಜ್ಯೋತಿ ಆಯಿತು, ನಾವು ಯಾರು skin care ಮಾಡೋದೇ ಇಲ್ಲ. ನಾನು ನಾನೇ ಸ್ವಲ್ಪ ಪ್ರಾಡಕ್ಟ್ಸ್ ಯೂಸ್ ಮಾಡೋದನ್ನ ಅವ್ರು ಯೂಸ್ ಮಾಡ್ತಿರ್ತಾರೆ. ಈಗ ಸ್ವಲ್ಪ ಎಲ್ಲರೂ ಯೂಸ್ ಮಾಡಕಂತೀವಿ. ಅಂತ ಪರಿ ರೇಷ್ಮಾ ಸಾವಿತ್ರಿ ಅಂದ್ರೂ ಯೂಸೇ ಮಾಡಲ್ಲ ಗೈಸ್.
ಫ್ರೆಂಡ್ಸ್, ನಮ್ಮ ಚಿಕ್ಕಮ್ಮರು ಏನಾನ ಕೈಯ ಕೊಟ್ಬಿಟ್ರೆ ಎಲ್ಲ ದಾಂಡ್ ಎಲ್ಲ ಇದನ್ನ.
ಲೇ ಅವ್ರು ವಿಡಿಯೋ ನೋಡ್ತಿರ್ತಾರ, ಬಡಿತಾರ.
ಸಾರಿ ಚಿಕ್ಕಮ್ಮ.
ನಾನು ಹಚ್ಕೊಂಡ್ ತೋರ್ಸೋಣ ಅಂತೇಳಿ ಅನ್ಕೊಂಡೆ, ಬಟ್ ಅದೇ ಬೇಕಾದ್ರೆ ನಿಮ್ಗೆ ಹಚ್ಕೊಂಡೆ ಒಂದು ರೆಡಿ ವಿತ್ ಮೀ ಅಂತ ಏನೋ ಮಾಡ್ತಾರಲ್ಲ ಗೈಸ್, ಅದನ್ನ ಮಾಡಕ್ ನಾನು get ready with me get ready with me ಮಾಡ್ತೀನಿ ಗೈಸ್.
Get ready
ಮತ್ತೆ ಇವಾಗ ಸ್ಟಾರ್ಟ್ ಮಾಡಮ್ ಬರ್ರಿ. ನಾನು ಮೊದಲು ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತಿದ್ದೆ ಅಂತಂದ್ರೆ, ನಾ ಮೊದಲು ಮದುವೆ ಆದಾಗಿಂದ ಅಲ್ಲೇ ಇರಾನು, ಹಾಂ ಎಷ್ಟು ಡಿಸ್ಟರ್ಬ್ ಮಾಡ್ತಾರೆ ಗೈಸ್. ಅದಕ್ಕೂ ಮೊದಲು ಮದುವೆ ಆದಾಗಿಂದ ಯಾವ್ದು ಯೂಸ್ ಮಾಡ್ತಿದ್ದೆ ಅಂತ ಅಂದ್ರ, ಫಸ್ಟ್ ಯೂಸ್ ಮಾಡ್ತಿದ್ದಂದ್ರ
friends, ಚಿಕ್ ಹೇಳಮ್ಮಿ.
ಹೇಳು.
ಫ್ರೆಂಡ್ಸ್, ಯಾರ ಮನೇಲಿ ಚಿಕನ್ ಮಾಡಿದ್ರೆ ಇಲ್ಲಿ ಸಕನ ಸ್ಮೆಲ್ ಬರಕಂತ
ಸರಿ, ನಾ ವಿಡಿಯೋ ಮಾಡ್ತೀನಿ, ಆ ಕಡೆ ಇರು ಸ್ವಲ್ಪ ಹೊತ್ತು.
ನೀನ್ ಹೇಳಿದ್ರಮ್ಮ.
ಹ್ಞೂ ಓಕೆ ಗೈಸ್, ಫಸ್ಟ್ ಮೊದಲು ಪ್ರಾಡಕ್ಟ್ ಯೂಸ್ ಮಾಡಿದ್ದಂತಂದ್ರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಫೇರ್ ಆ್ಯಂಡ್ ಲವ್ಲಿ ಗೈಸ್. <laughs> ಎಲ್ಲರಿಗೂ ಗೊತ್ತಿರುತ್ತೆ ಪ್ರಾಡಕ್ಟು. ಫಸ್ಟ್ ಫಸ್ಟ್ ಮದುವೆ ಆದಾಗಿಂದ ಅದನ್ನೇ ಯೂಸ್ ಮಾಡ್ತಾ ಇದ್ದೆ. ಎಷ್ಟಂದ್ರೆ ಒಂದು ಫೈವ್ ಸಿಕ್ಸ್ ಇಯರ್ಸ್ ಅಂದ್ರೂ, ಫೈವ್ ಸೆವೆನ್ ಇಯರ್ಸ್ ಅಂದ್ರೂ ಬರೀ ಫೇರ್ ಆ್ಯಂಡ್ ಲವ್ಲಿ ಒಂದು ಪಾಂಡ್ಸ್ ಪೌಡರ್ ಯೂಸ್ ಮಾಡ್ತಿದ್ನಿ ಅವಾಗ. ಅದಾದಮೇಲೆ ಕ್ರೀಮ್ಸ್ ಅದು ಇದು ಅಂತ ಏನು ಯೂಸ್ ಮಾಡ್ತಿದ್ದಿಲ್ಲ. ಅದೇ ಲ್ಯಾಕ್ಮಿ ಅಂತ ಏನೋ ಹೇಳಿದ್ನಲ್ಲ, ಅದು ಒಂಥರ ಕ್ರೀಮ್ ಕಲರ್ ಇತ್ತಲ್ಲ, ಅದನ್ನ ಹಚ್ಕೊಂಬಿಟ್ರೆ ಸಾಕು ಬೆಳ್ಳಗಾಗ್ಬಿಡ್ತಿದ್ವಿ. ಅದೇ ಒಂದು ಅದೇ ಮೇಕಪ್ ಪ್ರಾಡಕ್ಟ್ ಅಂತೇಳಿ ನಾವು ಅನ್ಕೊಂಡಿದ್ವಿ ಅವಾಗ. ಬಟ್ ಮೇಕಪ್ ಪ್ರಾಡಕ್ಟ್ ಇಷ್ಟೊಂದಿದಾವ ಅಂತ ಗೊತ್ತಾಗಿದ್ದು ಮಾತ್ರ ಈಗೀಗ ಗೈಸ್. ಹ್ಞೂ ಫುಲ್ ಉಸಿರಾಟ ಮ್ಯಾಲೆ ಬರಕೊಂದಿತ್ತು, ಪಟ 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 ಮಾತಾಡ್ಬೇಕಲ್ಲ. ಪ್ಲೀಸ್ ಯಾರು ಏನೋ ಅನ್ಕೋಬೇಡಿ ಗೈಸ್, ಪಟ ಪಟ ಮಾತಾಡೋಕೊಂದು ಬರಂಗಿಲ್ಲ. ಅದ್ರಾಗ ಮಾತಾಡ್ಕೊಂತ ಮಾತಾಡ್ಕೊಂತ ಉಸಿರು ಹಿಂಗೆ ಮೇಲೆ ಹೋದಂಗೆ ಆಗುತ್ತೆ ಒಂದೊಂದ್ಸಲ ನನಗೆ. ಮೊದಲು ನಾನು ಯೂಸ್ ಮಾಡ್ತಿರೋ ಸೋಪ್ ತೋರಿಸ್ತೀನಿ ಗೈಸ್. ಇಲ್ಲಿಡಮ್ಮ ಇದನ್ನು. ಹ್ಞೂ ಇದು ನೋಡ್ರಿ ನಂಬರ್ ಒನ್ ಅಂತ. ಆ್ಯಕ್ಚುಲಿ ಇದ್ರೇನು ಯೂಸ್ ಮಾಡ್ಬೇಕು ಅಥವಾ ಹಂಗೆ ಹಿಂಗೆ ಅಂತ ಏನು ಯೂಸ್ ಮಾಡಕ್ಕಂತಿಲ್ಲ ನಾನು. ಇನ್ನೊಂದೇನಪ್ಪ ಅಂತಂದ್ರೆ ಯಾವುದು ಪ್ರಮೋಷನ್ ಅಂತ ಅಲ್ವೇ ಅಲ್ಲ ಗೈಸ್. ಸುಮ್ಮನೆ ನಾನು ಯಾವ್ದು ಯೂಸ್ ಮಾಡಕಂತೀನಿ ಅಂತ ಜೆನ್ಯೂನ್ ಆಗಿ ಹೇಳಕಂತೀನಿ. ಯಾವುದೇ ಪ್ರಮೋಷನ್ ಆಯಿತು ಸಮಥಿಂಗ್ ಆಯಿತು ಏನೂ ಅಲ್ಲ ಇದು. ಪ್ಲೀಸ್ ಯಾರು ಪ್ರಮೋಷನ್ ಅಂತ ಮಾತ್ರ ಅನ್ಕೋಬೇಡಿ. ಇದು ಯಾಕಪ್ಪ ಯೂಸ್ ಮಾಡ್ತೀನಿ ಅಂತಂದ್ರೆ ನಮ್ಮ ಮನೆ ನಮ್ಮ ಮದುವೆಗೆ ಬಂದಾಗಿಂದ ಇದೇ ಸೋಪ್ ಯೂಸ್ ಮಾಡ್ತಾರೆ. ಅದು ನಂಬರ್ ಒನ್ ಅಂತ guys, lime aloe vera ಅಂತ.
Number one
ಇದು ಚೆನ್ನಾಗಿರುತ್ತೆ, ಒಂಥರ ಫ್ರೆಶ್ ಫೀಲ್ ಕೊಡುತ್ತೆ, ಚೆನ್ನಾಗಿರುತ್ತೆ, ನಂಗೆ ಇಷ್ಟ ಆಗುತ್ತೆ. ಮತ್ತು ನಮ್ಮ ಕಾರಟಗಿ ಒಳಗೆ ಹೋದಾಗ lux use ಮಾಡ್ತಾರೆ ಅವ್ರದ್ದು.
Lux
ಮೊದಲಿಂದ ನಮ್ಮ ಅಪ್ಪಾಜಿ ಲಕ್ಸ್ ಲಕ್ಸ್ ಲಕ್ಸ್, ಜ್ಯೋತಿ ಅವರು ಲಕ್ಸ್, ಅವರು ಅದೇ ಯೂಸ್ ಮಾಡ್ತಾರೆ. ಈಗೂ ಕೂಡ ಅದೇ ಲಕ್ಸೇ. ಯಾವಾಗಾರ ಒಮ್ಮೊಮ್ಮೆ ಬೇರೆ ತರಿಸಿರ್ತಾರ, ಇಲ್ಲಿ ಅಂತೂ ಫಿಕ್ಸ್ ಇದೆ ನಂಬರ್ ಒನ್ನೇ.
Lux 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 number one number one number one.
ಹ್ಞೂ ನೆಕ್ಸ್ಟ್ ಅದಾದಮೇಲೆ ಯಾವುದು ನಾನು ರೀಸೆಂಟಾಗಿ ಒಂದು ಫೇಸ್ ವಾಶ್ ಯೂಸ್ ಮಾಡಕಂತಿದ್ದೆ ಗೈಸ್.
ಹಿಮಾಲಯ.
ಈಗ ಎಷ್ಟು ಅಡಪಡ ಮಾತಾಡ್ತೀರಿ, ಅದನ್ನ ಲಾಕ್ ಮಾಡಿರಿ ಫಸ್ಟ್. ಇನ್ನೂ ಒಂದು ಏನಪ್ಪ ಅಂತಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತ್ರಿ ಫೇಸ್ ವಾಶ್. ಇದನ್ನ ಯೂಸ್ ಮಾಡ್ದಾಗಿಂದ ಒಂಥರ ಮುಖ ಬ್ರೈಟ್ನೆಸ್ ಕಾಣ್ತಿರುತ್ತ, ಮತ್ತೆ ಒಂದು ಚಿಕ್ಕ ಚಿಕ್ಕ ಪಿಂಪಲ್ಸ್ ಆಗ್ತಿದ್ವು ಅವಾಗ ಅವಾಗ. ಇವಾಗ ನೋಡ್ರಿ <laughs> ಇವಾಗ ಒಂದು ಅಷ್ಟು ಪಿಂಪಲ್ಸ್ ಕಾಣಂಗಿಲ್ಲ.
ನೋಡಿ ಫ್ರೆಂಡ್ಸ್,
ಅವಾಗನು ನಂಗೆ ಮೊದ್ಲಿಂದನೂ ಪಿಂಪಲ್ಸ್ ಅಂದ್ರೆ ಕಡಿಮೆ, ನಂಗೆ ರೇಷ್ಮಾಗ ಸ್ವಲ್ಪ ಆಗ್ತಿತ್ತು ಪಿಂಪಲ್ಸ್, ತಾವು ಜ್ಯೋತಿಗೂ ಕಡಿಮೆ ಅವ್ರಿಗೂ. ನಮ್ದ್ರೊಳಗಂದ್ರೆ ಸ್ವಲ್ಪ ರೇಷ್ಮಾಗ ಪಿಂಪಲ್ಸ್ ಆಗ್ತಿದ್ವು ಅವಾಗ ಅವಾಗ. ಯಾವ್ದು ನೋಡ್ರಿ <laughs> ಏನ್ ಹೆಂಗ್ ಮಾಡ್ಬೇಕು ವಿಡಿಯೋ ಅಂತ ಯಾರ್ದು ವಿಡಿಯೋನೂ ನೋಡ್ಕೊಂಡಿಲ್ಲ, ಸುಮ್ಮನೆ ಸ್ವಂತ ಓನಾಗಿ ಮಾಡಕಂತೀನಿ ಗೈಸ್.
Himalaya Himalaya face wash.
ಮತ್ತೆ ಹೇಳ್ತಿದ್ದೀನಿ ನೋಡ್ರಿ, ಪ್ರಮೋಷನ್ ಅಂತೂ ಅಲ್ಲ. ಹಿಮಾಲಯ ನೀಮ್ ಫೇಸ್ ವಾಶ್ ರೀ, ಪ್ಯೂರಿಫೈಯಿಂಗ್ ಅಂತ ಐತಿ ನೋಡ್ರಿ. ಇದು ಎಲ್ಲ ಅಂಗಡಿ ಒಳಗೆ ಸಿಗುತ್ತೈತಿ. ಎಷ್ಟು ರೂಪಾಯಿ ಅಂತಂದ್ರೆ ಅವಾಗ ಏಯ್ಟಿ ಫೈವ್ ಇತ್ತು ಗೈಸ್. ಇದು ಟೂ ಇದು ಒನ್ ಆ್ಯಂಡ್ ಹಾಫ್ ಇಯರ್ ಆಯ್ತು ಯೂಸ್ ಮಾಡೋಕ್ಕಂತ. ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತೆ ಗೈಸ್ ಇದು.
ನಮ್ಮ ಮಮ್ಮಿ ಕಾಫಿ ಕೊಟ್ಟು
ನನಗೆ ಆಯಿಲಿ ಸ್ಕಿನ್ ನಂದು ಇವಾಗ, ಬಟ್ ಆ ಥರ ಫೀಲ್ ಬರಂಗಿಲ್ಲ, ಆಯಿಲಿ ಸ್ಕಿನ್ ಅಂತ ಫೀಲ್ ಬರೋದೇ ಇಲ್ಲ. ಇದನ್ನ ಎಷ್ಟು ಸಲ ಯೂಸ್ ಮಾಡ್ಬೇಕಂದ್ರೆ ಅಂದ್ರೆ ಮಾರ್ನಿಂಗು ಮತ್ತು ನೈ ಇದು ಈವ್ನಿಂಗ್ ಟೈಮು ಮುಖ ತೊಳಗು ತೊಳ್ಕೊಳೋವಾಗ ಯೂಸ್ ಮಾಡ್ತೀನಿ ಗೈಸ್. ಸೋಪ್ ಯೂಸ್ ಮಾಡಲ್ಲ, ಯಾವಾಗಾರ ಒಮ್ಮೊಮ್ಮೆ ಸ್ನಾನ ಮಾಡುವಾಗಷ್ಟೇ ಸೋಪ್ ಯೂಸ್ ಮಾಡಿರ್ತೀನಿ ಮುಖಕ್ಕೆ. ಅದು ಬಿಟ್ರೆ ಈ ನೀವು ಸಾರಿ ನೀಮ್ ಫೇಸ್ ವಾಶ್ ಯೂಸ್ ಮಾಡ್ತೀನಿ ನೋಡ್ರಿ. ನೀವು ಟ್ರೈ ಮಾಡಿ ಗೈಸ್.
ಉಲ್ಟಾ ಹಿಡ್ಕೊಂಡು
ಆ ಥರ ಏನಾದರೂ ನಿಮಗೆ ಪಿಂಪಲ್ಸ್ ಆಗಕ್ಕಂತೂ ಹಂಗೆ ಹಿಂಗೆ ಅಂತಂದರೆ ನೀವು ಚೇಂಜ್ ಬಿಟ್ಬಿಡಿ, ಯೂಸ್ ಮಾಡಬೇಡಿ. ಮತ್ತು ಒಬ್ಬೊಬ್ರಿಗೆ ಸ್ಕಿನ್ನಿಗೆ ಆಗಿ ಬರಲ್ಲ ಅಂತ. ಸೊ ನಂಗಂತ್ರ ಆಗಿ ಬಂದಿದೆ, ನಾನು ಇದನ್ನೇ ಯೂಸ್ ಮಾಡ್ತೀನಿ ನೋಡ್ರಿ. ಅದೆಲ್ಲ ನೆಕ್ಸ್ಟ್ ಇವಾಗ ನಾನು ಹೊರಗಡೆ ಹೋದಾಗ ಸ್ವಲ್ಪ ಬೇರೆ ಕ್ರೀಮ್ಸ್ ಯೂಸ್ ಮಾಡ್ತೀನಿ. ಡೈಲಿ ಮನ್ಯಾಗಿದ್ದಾಗ ಮೊದಲು ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತಿದ್ನಿ, ಇವಾಗ ಏನು ಯೂಸ್ ಮಾಡ್ತಿದ್ದೀನಿ ಅಂತಂದ್ರೆ ಎಷ್ಟು ವರ್ಷ ಅಂದ್ರೆ ಒಂದು ಫೈವ್ ಇಯರ್ಸ್ ಆಯ್ತು ಗೈಸ್.
ವೈಟ್ ಒನ್
ಅವಾಗ ಏ ಟ್ವೆಂಟಿ ಇಯರ್ಸ್ ಅಲ್ಲ, ಫೈವ್ ಇಯರ್ಸ್ ಆಯ್ತು ಗೈಸ್.
ಟ್ವೆಂಟಿ ಇಯರ್
ಈ ವೈಟ್ ಟೋನೇ ಯೂಸ್ ಮಾಡ್ತೀನಿ. ನಂಗಂತೂ ಭಾಳ ಇಷ್ಟ ಆಗೈತಿ. ಎಲ್ಲಿ ನೋಡಿದ್ರು ಎಲ್ಲಿ ಹೋದ್ರೂ ಅವಾಗೂ ಎಲ್ಲಿಗಾನ ಹೋದ್ರೂ ವೈಟ್ ಟೋನೇ ಯೂಸ್ ಮಾಡ್ತಿದ್ನಿ. ಈಗೀಗ ಸ್ವಲ್ಪ ಬೇ ಹೊರಗಡೆ ಹೋದಾಗಷ್ಟೇ ಬೇರೆ ಕ್ರೀಮ್ಸ್ ಯೂಸ್ ಮಾಡಕಂತೀನಿ. ಅವಾಗೆಲ್ಲ ವೈಟ್ ಟೋನ್. ವೈಟ್ ಅಂದ್ರೆ ವೈಟ್ ಏನಾಗಲ್ಲ, ಸ್ವಲ್ಪ ಎಷ್ಟೊತ್ತನ ಫ್ರೆಶ್ ಇರುತ್ತಾ, ಮತ್ತು ಮುಖ ಒಂದು ಸ್ವಲ್ಪ ಗ್ಲೋ ಕಾಣಿಸುತ್ತಾ. ಒಬ್ಬೊಬ್ರಿಗೆ ಆಗಿ ಬರಲ್ಲ ಅನ್ಸುತ್ತಾ, ನಂಗೆ ಗೊತ್ತಿಲ್ಲ ಗಾಯ್ಸ್. ನನಗಂತ್ರ ಇದು ಮತ್ತೆ ನಾನು ಹೇಳಿನಂತ ಯೂಸ್ ಮಾಡಿ ಆಮೇಲೆ ಪಿಂಪಲ್ಸ್ ಆಗಿ ಅದು ಇದು ಆಗಿ ಅಕ್ಕ ನೀನು ಹೇಳಿದ್ಮೇಲೆ ಯೂಸ್ ಮಾಡಿದೀನಿ ಅದಕ್ಕೆ ಹಿಂಗೆ ಆಯಿತು ಅಂತ ಅನ್ಬೇಡ್ರಿ.
ಬರೀ ಎಲ್ಲ
ನೋಡ್ರಿ, ಯೂಸ್ ಮಾಡಿರಿ, ಟ್ರೈ ಮಾಡಿ. ಹಂಗೇನಾದ್ರೂ ನಿಮ್ಗೇನಾದರೂ ಆ ಥರ ಏನಾದರೂ ಫೀಲ್ ಬರಕಂತಿತ್ತು, ಪಿಂಪಲ್ ಆಗಕಂತಿತ್ತು ಅಥವಾ ಏನಾದರೂ ಅನಿಸಿತ್ತು ಅಂತಂದ್ರೆ ಅಲ್ಲಿಗೆ ಸ್ಟಾಪ್ ಮಾಡಿ ಬಿಟ್ಬಿಡಿ ಗಾಯ್ಸ್. ಮತ್ತು ನನ್ನ ಮೇಲೆ ಡಿಪೆಂಡ್ ಆಗಿ ಮಾಡಬೇಡಿ ಅಂತ ಹೇಳಕಂತೀನಿ. ಮತ್ತು ಎಲ್ಲಿಗನ ಮನೆಗಿದ್ದಾಗಂದ್ರೆ ಡೈಲಿ ಈ ಕ್ರೀಮ್ ಯೂಸ್ ಮಾಡ್ತೀನಿ guys.
ವೈಟ್ ಒನ್
White one powder, white tone cream, white tone powder. ಮತ್ತು ಇನ್ನೂ ಒಂದು ಇದು ಪೌಡ್ರು ಮತ್ತು ಇದು ವೈಟ್ ಟೋನ್ ಕ್ರೀಮೇ ಯೂಸ್ ಮಾಡೋದು. ಅದಾದಮೇಲೆ ರೀಸೆಂಟಾಗಿ ನನಗೆ ಪರ್ಸ್ನಲಿ ಇಷ್ಟ ಆಗೈತೆ ಗೈಸ್ ಇದು ಮಾಯ್ಶ್ಚರೈಸರ್ ಪಾಂಡ್ಸಿಂದು. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಪ್ರಮೋಟ್ ಮಾಡಿದ್ದೆ, ನೀವು ನನ್ನ ಶಾರ್ಟ್ಸಲ್ಲಿ ನೋಡಿರ್ತೀರಿ, ಪ್ರಮೋಷನ್ ಮಾಡಿದ್ದೆ ಇದನ್ನು. ಬಟ್ ನನಗದು ಯೂಸ್ ಮಾಡಿದಾಗಿಂದ ಭಾಳ ಇಷ್ಟ ಆಗಕಂದೈತಿ. ಇದನ್ನ ಯಾವಾಗ ಯೂಸ್ ಮಾಡ್ತೀನಿ ಅಂದರೆ ಬೆಳಿಗ್ಗೆ ಎದ್ದು ಮುಖ ತೊಳ್ಕೊಂಡ್ಗಟ್ಲೆ ಬ್ರಷ್ ಮಾಡಿ ಮುಖ ತೊಳ್ಕೊಂಡ್ಮೇಲೆ ಇದನ್ನ ಯೂಸ್ ಮಾಡಿರ್ತೀನಿ ಗೈಸ್. ಇಂಥಲ್ಲೆಲ್ಲ ಫುಲ್ಲು ಮಿಂಚ್ತಿರುತ್ತೆ ಮುಖ, ಗ್ಲೋ ಬಂದಿರುತ್ತೆ ಒಂಥರ. ಇದನ್ನು ಭಾಳ ಇಷ್ಟ ಆಯ್ತು ನನಗೆ, ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡಕಂತೀನಿ. ಮತ್ತು ಏನಾದರೂ ಹೊರಗಡೆ ಹೋಗ್ಬೇಕಾದ್ರೂ ಆರಾಮ್ ಯೂಸ್ ಮಾಡ್ಬೋದು ಗೈಸ್. ಎಷ್ಟು ಗ್ಲೋ ಅನ್ಸುತ್ತಾ ಮತ್ತು ಫ್ರೆಶ್ ಫೀಲ್ ಬರುತ್ತಾ, ಒಂಥರ ಕೂಲ್ ಅನ್ಸ್ತಿರುತ್ತೆ. ಪಾಂಡ್ಸ್ ನಂಗೆ ಇದು ಇಷ್ಟ ಆಯ್ತು ಫುಲ್ಲು ರೀಸೆಂಟಾಗಿ ಗೈಸ್. ಏನಿಲ್ಲ ಅಂದ್ರೆ ಒಂದು ಟೂ ಮಂತ್ಸ್ ಆಯ್ತು. ಒಟ್ಟು ನಾನು ಸನ್ಸ್ ಎಲ್ಲರೂ ಎಲ್ಲರೂ ಎಷ್ಟು ಬ್ಯೂಟಿ ಕೇರ್ ಮಾಡ್ತಾರ ಅಂತೇಳಿ ಯೂಟ್ಯೂಬ್ನಾಗ ನೋಡಿ ಗೊತ್ತಾಗೈತೆ ನನಗೆ. ಸಣ್ಣ ಸಣ್ಣ ಮಕ್ಕಳು ಕೂಡ ಬ್ಯೂಟಿ ಬಗ್ಗೆ ಮಾತಾಡ್ತಾವೆ, ನಮಗಂತೂ ಏನಂದ್ರೆ ಏನು ಗೊತ್ತಿಲ್ಲ, ಹೆಂಗೆ ಯೂಸ್ ಮಾಡ್ತಾರ ಅದನ್ನು ಗೊತ್ತಿದ್ದಿದ್ದಿಲ್ಲ. ಈಗೀಗ ಸ್ವಲ್ಪ ಸ್ವಲ್ಪ ತಿಳ್ಕೊಳಕಂತೀವಿ. ಅದು ಯೂಟ್ಯೂಬ್ ಚಾನಲ್ ಮಾಡ್ದಾಗಿಂದ ಇಲ್ಲಾಂದ್ರೆ ಏನು ಗೊತ್ತಿಲ್ಲ. ನಮ್ಮ ನನಗಾರ ಸ್ವಲ್ಪ ನಾಲ್ಕನೇ ಭಾಗ ಭಾಗ ಗೊತ್ತಿದೆ ಗೈಸ್. ಜ್ಯೋತಿ ಸಾವಿ ರೇಷ್ಮಾಗಂತ್ರ ಅಪೂಟ ಏನಂದ್ರೆ ಏನು ಗೊತ್ತಿಲ್ಲ. ಏನಂದ್ರೆ ಬರೀ ಹಿಂಗ ಮಾಡ್ತಿದ್ ನೋಡಿದ್, ಏನಾರ ಒಂದು ಟ್ರೈ ಮಾಡ್ತಾ ಓಡಿಕಿ ಅಂತಾಳ ರೇಷ್ಮಾ. ನೋಡ್ರಿ, ನಾನು ನಾನು ಯೂಸ್ ಮಾಡೋ ಸನ್ ಸ್ಕ್ರೀನು ಅದು ರೀಸೆಂಟಾಗಿ ಯೂಸ್ ಮಾಡಕಂತೀನಿ. ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ ಗೈಸ್. ಯಾವ್ದಂದ್ರೆ ಇದು ನ್ಯೂಟ್ರಿಜೆನ್ ಅವರು ಅಲ್ಟ್ರಾ ಶೇರ್ ಅಂತೇಳಿ ನ್ಯೂಟ್ರಿಜೆನಾ. ಇದು ಮೆಡಿಕಲ್ ಸ್ಟೋರ್ನಾಗ ಸಿಗುತ್ತಾ, ಮತ್ತು ಮೆಡಿಕಲ್ ಸ್ಟೋರ್ನಾಗ ನಾ ತೊಗೊಂಡಿದ್ದೆ ಗೈಸ್. ಮತ್ತೇನು ಮತ್ತೆ ಬೇರೆ ಶಾಪಲ್ಲಿ ಸಿಗುತ್ತಾ ಏನೋ ಗೊತ್ತಿಲ್ಲ. ಇದನ್ನು ಮಾತ್ರ ಚೆನ್ನಾಗೈತಿ. ಇದನ್ನು ನಾರ್ಮಲಾಗಿ ಮುಖ ಗಿಖ ಎಲ್ಲಿಗಾನ ಹೋಗುವಾಗ ಮುಂಚೆ ಇದನ್ನು ಅಪ್ಲೈ ಮಾಡಿ ಆಮೇಲೆ ನಾವು ಯೂಸ್ ಮಾಡ್ತೀವಲ್ಲ ಕ್ರೀಮ್ಸ್, ಅವನ್ನ ಅಪ್ಲೈ ಮಾಡಿದರೆ ಒಂದು ಫೋರ್ ಅವರ್ಸ್ ಅಂತೂ ಇರುತ್ತೆ ಗೈಸ್ ಇದು. ಮತ್ತು ವಾಟರ್ ಪ್ರೂಫ್ ಐತಿ ಗೈಸ್ ಇದು. ನೀರ್ನಾಗ ಏನಾರು ನಾವು ಸ್ನಾನ ಏನೋ ಸ್ವಿಮ್ಮಿಂಗ್ ಪೂಲ್ ಅಥವಾ ಎಲ್ಲಿಗಾನ ಹೋಗಿ ಸ್ನಾನ ಮಾಡಕ್ಕೆ ಹೋಗಿ ಎಲ್ಲಿಗಾನ ಬಿಸಿಲಿಗೆ ಹೋದ್ರೂ ಹೋಗಲ್ಲ, ವಾಟರ್ ಪ್ರೂಫ್ ಐತಿ ಇದು. ಮತ್ತು ಅದಾದಮೇಲೆ ನಾ ಯೂಸ್ ಮಾಡೋ ಲಿಪ್ ಬಾಮ್ ಗೈಸ್. ತುಟಿ ಎಲ್ಲ ಬರೀ ಆ ಲಿಪ್ಟಿಕ್ ಈ ಲಿಪ್ಟಿಕ್ ಹಚ್ಕೊಂಡು ಹಚ್ಕೊಂಡು ತುಟಿ ಎಲ್ಲ ಒಂಥರ ಫೀಲ್ ಕೊಡೋಕಂತಿತ್ತು. ಅವಾಗ ಒಂದು ಹಿಮಾಲಯ ಯೂಸ್ ಮಾಡ್ತಿದ್ನೆ, ಅದು ಬಿಟ್ರೆ ಇದು ಚೆನ್ನಾಗೈತಿ, ಇದು ಇಷ್ಟ ಆಯ್ತು. ಬಯೋಲೈನ್ ಬಯೋಲೈನ್ ಅಂತೇಳಿ ಲಿಪ್ ಕೇರ್. ಇದು ಏನಿಲ್ಲ ಗೈಸ್, ಕಲರ್ ಇಲ್ಲ, ಸುಮ್ಮನೆ ಲೈಟ್ ಪಿಂಕ್ ಬರುತ್ತಾ ಈ ಥರ. ಇಷ್ಟೇ ಅಪ್ಲೈ ಮಾಡೋದು. ಎಲ್ಲಿಗೆನ ಹೋದ್ರೆ ಲಿಪ್ಟಿಕ್ ಬೇಡ ಅಂದಾಗ ಅಥವಾ ನೈಟ್ ಮಲಗುವಾಗ ಹಚ್ಕೊಂಡ್ರೆ ಬೆಳಿಗ್ಗೆ ಫುಲ್ಲು ತುಟಿ ಎಲ್ಲ ಕ್ಲಿಯರ್ ಆಗಿ ಫುಲ್ ಸಾಫ್ಟ್ನೆಸ್ ಕೊಡುತ್ತೆ ಗೈಸ್. ಇದನ್ನು ನೀವು ಟ್ರೈ ಮಾಡಿ ಟ್ರೈ ಮಾಡಿ ನೋಡ್ರಿ ಗೈಸ್, ಇದನ್ನು ಚೆನ್ನಾಗೈತಿ. ಬಯೋಲೈನ್ ಬಯೋಲೈನ್ ಅಂತೇಳಿ ಇದನ್ನು ಸಾ ಇದು ಸ್ಟೇಷ್ನರಿ ಶಾಪ್ ಒಳಗೂ ಸಿಗುತ್ತಾ, ಮೆಡಿಕಲ್ ಸ್ಟೋರ್ ಒಳಗೆ ಸಿಗುತ್ತೆ ಇದನ್ನು. ಲಿಪ್ಟಿಕ್ ಗೈಸ್, ಲಿಪ್ಟಿಕ್ ಅಂದ್ರೆ ಜಗ್ಗಿ ಥರ ಲಿಪ್ಟಿಕ್ ಯಾವ್ಯಾವ ಸಿಗ್ತಾವ ಅವನ್ನೆಲ್ಲ ಯೂಸ್ ಮಾಡ್ತೀನಿ. ನಂಗೆ ಪರ್ಸ್ನಲ್ ಇಷ್ಟ ಆಗಿದ್ದಂದ್ರೆ ಇದು ಶಾಪ್ ಒಳಗೆ ತೊಗೊಂಡಿದ್ದೆ ಗೈಸ್. ಇದಕ್ಕೆ ಹೆಸರು ಹೆಸ್ರೈತಿ ಸ್ಟೀಲ್ ಅಂತ, ಕಲರ್ ಚೇಂಜ್ ಲಿಪ್ಟಿಕ್ ಅಂತ ಗೈಸ್. ಇದಕ್ಕೊಂದೇನು ಬ್ರ್ಯಾಂಡ್ ಏನು ಅಲ್ಲಿದೆ, ಸುಮ್ಮನೆ ನಾರ್ಮಲ್ ಲಿಪ್ಟಿಕ್ ಅನ್ಸುತ್ತ. ಇದನ್ನೇ ಹಚ್ಕೊಂಬಂದಿ ನೋಡ್ರಿ, ಸುಮ್ಮನೆ ಲೈಟಾಗಿ ಒಂಥರ ಕ್ಯೂಟ್ ಅನಿಸ್ತೈತಿ, ಓವರನ್ನು ಅನ್ಸಂಗಿಲ್ಲ. ನನಗಿದು ಇಷ್ಟ ಆಯ್ತು. ಅದಕ್ಕೆ ಎಲ್ಲಿಗನ ಹೋದ್ರೆ ಸ್ವಲ್ಪ ಡಾರ್ಕ್ ಆಗಿರೋದು ಬೇಕಂದ್ರೆ ಇನ್ನೊಂದಿದೆ ಗಾಯ್ಸ್, ಅದನ್ನು ತೋರಿಸ್ತೀನಿ ತಡ್ರಿ. ಆ ಲಿಪ್ಟಿಕ್ ಹಚ್ಕೊಂತೀನಿ. ಸುಮ್ಮನೆ ಹಂಗೆ ಇಲ್ಲೇ ಸಿಂಪಲಾಗಿ ಏನಾದರೂ ಇದ್ದರೆ ಅಥವಾ ಸಿಂಪಲಾಗಿ ಸುಮ್ಮನೆ ವ್ಲಾಗ್ ಮಾಡುವಾಗ ಅಷ್ಟೇ ಇದನ್ನು ಯೂಸ್ ಮಾಡ್ತಿರ್ತೀನಿ. ಇದನ್ನು ಚೆನ್ನಾಗೈತಿ ಅಷ್ಟೇ. ಅದೇ ಹೇಳಿದ್ನಲ್ಲ, ಸ್ಟೀಲ್ ಸ್ಟೀಲ್ ಅಂತಿದ್ರೆ ಹೆಸರು, ಕಲರ್ ಚೇಂಜ್ ಲಿಪ್ಟಿಕ್ ಇದೆ. ಸ್ಟೇಷ್ನರಿ ಅಂಗಡಿ ಒಳಗೆ ತೊಗೊಂಡಿದ್ದೆ ಗೈಸ್, ಹಾಗೆ ಟ್ರೈ ಮಾಡಮ್ ತಡಿ ಅಂತ ಹೇಳಿ ಚೆನ್ನಾಗೈತಿ. ಮತ್ತು ಇವೆಲ್ಲ ಡೈಲಿ ಯೂಸ್ ಮಾಡೋ ಪ್ರಾಡಕ್ಟ್ ಗೈಸ್. ಒಂದೊಂದ್ಸಲ ಮರೆತು ಬಿಟ್ಟಿರ್ತೀನಿ, ಒಂದೊಂದ್ಸಲ ಯೂಸ್ ಮಾಡ್ತಿರ್ತೀನಿ. ಆಲ್ಮೋಸ್ಟ್ ಈಗೀಗ ಸ್ವಲ್ಪ ನೆನಪು ಮಾಡ್ಕೊಂಡು ಯೂಸ್ ಮಾಡ್ತಿರ್ತೀನಿ. ಮತ್ತು ಈಗನೂ ಸ್ವಲ್ಪ ನಮ್ಗೆ ಗೊತ್ತಿರೋರು ಈ ಗ್ಲೋ ಬಂದೈತಿ ಗ್ಲೋ ಬಂದೈತಿ ಅಂತ ಕೇಳ್ತಿರ್ತಾರೆ.
ಖುಷಿ ಆಗುತ್ತೆ ಅವಾಗ. ಅದಕ್ಕೆ ನಿಮಗೂ ಹೇಳೋಣ ಅಂತ ಅಂದ್ಕೊಂಡು ಹೇಳ್ದೆ ಗಾಯ್ಸ್, ಯೂಸ್ ಮಾಡೋರು ಮಾಡಿ. ಮತ್ತು ಎಲ್ಲಿಗಾದರೂ ಫಂಕ್ಷನಿಗೆ ಹೋದರೆ ಅಥವಾ ಏನಾದರೂ ಸ್ವಲ್ಪ ಚೆನ್ನಾಗಿರೋ ಕಡೆ ಹೋದಾಗ ಏನು ಯೂಸ್ ಮಾಡ್ತೀನಿ ಅಂತಂದ್ರೆ, ಆ್ಯಕ್ಚುಲಿ ಇದು ನಾನು ಪ್ರಮೋಷನ್ ಮಾಡಿದ್ದೆ, ಬಟ್ ನನಗೆ ಪರ್ಸ್ನಲಿ ಅಂದ್ರೆ ಭಾಳ ಇಷ್ಟ ಆಗ್ಯಾವ ಗಾಯ್ಸ್. ಜ್ಯೋತಿಗೆ, ಸಾವಿಗೆ, ರೇಷ್ಮಾ ಅಷ್ಟು ಯೂಸ್ ಮಾಡಲ್ಲ, ಬಟ್ ಜ್ಯೋತಿ ಯೂಸ್ ಮಾಡ್ತಾಳೆ. ನಾವು ಪ್ರಮೋಷನ್ ಮಾಡಿದ್ವಿ. ಅವಾಗಿಂದ ಪ್ರಮೋಷನ್ ಮಾಡೋಕ್ಕಿಂತ ಮುಂಚೆ ಗಾಯ್ಸ್ ನಾನು ಇದನ್ನು ಶಾಪಲ್ಲಿ ತೊಗೊಂಡಿದ್ದೆ. ಹಾಂ, ಪ್ರಮೋಷನ್ ಮಾಡೋಕ್ಕಿಂತ ಮುಂಚೆ ಒಂದು ನಮ್ಮ ರಿಲೇಷನ್ ಮದುವೆ ಇತ್ತು. ಅವಾಗ ನಂಗೆ ನನಗೂ ಮೇಕಪ್ ಪ್ರಾಡಕ್ಟ್ ಯೂಸ್ ಮಾಡಬೇಕು ಅಂತೇಳಿ ಅನಿಸಿತ್ತು. ಅದಕ್ಕೋಸ್ಕರ ನಾನು ಬೇರೆಯವ್ರು ಯಾರನ್ನೋ ಕೇಳ್ಕೊಂಡು ಯಾವ ಚೆನ್ನಾಗಿರ್ತವೆ ಪ್ರಾಡಕ್ಟ್ಸ್ ಅಂತ ತಿಳ್ಕೊಂಡು ಇವೇ ಪ್ರಾಡಕ್ಟ್ಸ್ನ ನಾನು ದುಡ್ಡು ಕೊಟ್ಟು ತೊಗೊಂಡಿದ್ನಿ ಅವಾಗ. ಇವಾಗ ಸ್ವಲ್ಪ ಪ್ರಮೋಷನ್ ಮಾಡಕತ್ತೀನಿ, ಅದನ್ನ ಬಿಟ್ಟರೆ ನಾನು ನೆಕ್ಸ್ಟ್ ದುಡ್ಡು ಕೊಟ್ಟೆ ತೊಗೋಬೇಕು ಇವಾಗ. ಹ್ಞೂ ಯಾವಪ್ಪ ಅಂತಂದ್ರೆ ಆಲ್ರೆಡಿ
ಎಚ್ ಡಿ ಅವರ ಸ್ಟ್ರೋಕ್ ಕ್ರೀಮ್
ಎಚ್ ಡಿ ಅವರ ಸ್ಟ್ರೋಬ್ ಕ್ರೀಮ್. ಹ್ಞೂ ಎಲ್ಲಿಗೇನು ಹೋದ್ರೆ strobe cream guys, Faces Canada ಅವ್ರದ್ದು ಭಾಳ ಮಸ್ತ್ ಐತ್ರಿ ಗಾಯ್ಸ್ ಇದು. ನಂಗೆ ಒಬ್ರು ನಂಗೆ ಕಮೆಂಟ್ಸ್ ಒಳಗೆ ಏನು ಕೇಳಿದ್ರಿ ಅಂದ್ರೆ, ಅಕ್ಕ ನೀನು ಪ್ರಮೋಷನ್ ಪ್ರಮೋಷನ್ಗೆ ಅಂತ ಮಾಡಕಂತ ಏನು ಚೆನ್ನಾಗೈತೆ, ಏನು ನಾವು ತಗೋಬೇಕಾ ತಗೋಬಾರ್ದ ಅಂತ ಕೇಳಕಂದಿದ್ರಿ.
ಒಂದ್ಸತಿ ಟ್ರೈ ನೋಡಿ ಮಾಡಿ.
ನಿಜ ಹೇಳ್ತೀನಿ ಗಾಯ್ಸ್, ಮಸ್ತ್ ಐತಿ ಇದು. ಫುಲ್ ಶೈನ್ ಅನಿಸ್ತಿರುತ್ತೆ ಮುಖ ಇದು ಹಚ್ಕೊಂಡು. ಮತ್ತು ಅದೇ ಫೇಸಸ್ ಕೆನಡಾ ಅವರ ತ್ರೀ ಇನ್ ಒನ್ ಪ್ರಮೋಷನ್ ಅಲ್ಲ ಗಾಯ್ಸ್, ನಾ ಪ್ರಮೋಷನ್ ಆಲ್ರೆಡಿ ಶಾರ್ಟ್ಸ್ ವಿಡಿಯೋದಲ್ಲಿ ಮಾಡಿದ್ದೀನಿ, ಬಟ್ ನನ್ನಿದು ಪರ್ಸ್ನಲ್ ಲೈಕ್ಸ್ ಇವು ಇಷ್ಟ ಆದವು. ಹ್ಞೂ ಅದು ಬಿಟ್ರೆ ಗಾಯ್ಸ್ ಕಾಜಲ್ ಅಂತೂ ಎಷ್ಟು ಸಖತ್ ಐತಂತಂದ್ರ ಇಲ್ಲಿ ನೋಡ್ರಿ ಎಷ್ಟು ಚಂದ ಕಾಣ್ತೈತಿ ಕಣ್ಣು. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರ ಮುಖ ತೊಳ್ಕೊಂಡ್ರು ಹೋಗಲ್ಲ ಗಾಯ್ಸ್. ನಾನು ಮೊದ್ಲ ಕಾಜಲ್ ಪ್ರಿಯೆ, ನನ್ ಕಾಜಲ್ ಅಂತೂ ಇರ್ಲೇಬೇಕು. ನಾ ಮೊದ್ಲು ಬಳಸ್ತಿದ್ದಿದ್ ಕಾಜಲ್ ಯಾವ್ದು ಅಂತಂದ್ರ ಹಿಮಾಲಯ ಅವ್ರದ್ದು. ಅದನ್ನ ತಗೊಂಬನ ಅಂದ್ರೆ ಕಾಜಲ್ ಇತ್ತಲ್ಲ ಸಣ್ಣದ್ ಹಿಮಾಲಯ, ಅದನ್ನ ಜಗ್ಗಿ ಅಂದ್ರ ಅದನ್ನೇ ಯೂಸ್ ಮಾಡ್ತಿದ್ದೆ ಗಾಯ್ಸ್. ಅವಾಗಿಂದ ಅದನ್ನೇ ಯೂಸ್ ಮಾಡ್ತಿದ್ದೆ. ಅದು ಚೆನ್ನಾಗೈತಿ, ಕಣ್ಣಿಗೇನು ಎಫೆಕ್ಟ್ ಬೀಳಲ್ಲ. ಅದು ಹಿಮಾಲಯ ಅಂದ್ರೆ ಒಂಥರ ಒಳ್ಳೆ ಪ್ರಾಡಕ್ಟ್ ಅಲ್ಲ.
ಹ್ಮ್
ಹ್ಞೂ ಅದನ್ನ ತೋರ್ತೀನಿ. ಅದನ್ನ ಯೂಸ್ ಮಾಡ್ತಿದ್ದೆ ಗಾಯ್ಸ್, ಅದನ್ನು ತುಂಬ ಚೆನ್ನಾಗಿತ್ತು. ಅದನ್ನು ಅದನ್ನು ಈಗೀಗ ಎಲ್ಲಿಗನ ಸುಮ್ಮನೆ ಮನೆಗಿದ್ದಾಗ ಯೂಸ್ ಮಾಡ್ತಿರ್ತೀನಿ ಗಾಯ್ಸ್. ನೋಡ್ರಿ ಹಿಮಾಲಯ ಅವ್ರದ್ದು, ಇದು ಚೆನ್ನಾಗೈತಿ. ಅದು ಬಿಟ್ಟರೆ ಈಗೀಗ ಎಷ್ಟೋ ತನ ಹೋಗೋದೇ ಇಲ್ಲ ವಾಟರ್ ಪ್ರೂಫು.
ಲಡ್ಡು ಮುರ್ದಾಗ್ಯಾವ ಅನ್ಸುತ್ತೆ.
ಜ್ಯೋತಿಗೆ ಅವ್ರು ಜಾಸ್ತಿ ಕಾಜಲ್ ಯೂಸ್ ಮಾಡಲ್ಲ. ನಮ್ಮ ಮನೆ ಒಳಗೆ ಕಾಜಲ್ ಯೂಸ್ ಮಾಡೋದಂದ್ರೆ ನಾನೇ. ಮನೆಗಿದ್ರೆ ಕಾಜಲ್ ಇರಲೇಬೇಕು ನಂಗೆ, ಇಲ್ಲಾಂದ್ರೆ ಕಣ್ಣೆಲ್ಲ ಒಂಥರ ಹತ್ತಿರೋರ್ ಥರ ಅಥವಾ ಕಣ್ಣು ಒಂಥರ ಡಲ್ ಕಾಣಿಸ್ತಿರುತ್ತ. ಕಾಜಲ್ ಹಚ್ಕೊಂಡೆ ಅಂದ್ರೆ ಕ್ಲಿಯರ್ ಅನಿಸ್ತಿರುತ್ತ. ನೋಡ್ರಿ ಎಷ್ಟು ಚಂದ ಕಾಣ್ತಾವ ನೋಡ್ರಿ. ನಂಗೆ ಪರ್ಸ್ನಲಿ ಭಾಳ ಲೈಕ್ ಆಗೈತೆ ಗಾಯ್ಸ್ ಇದು.
ಇದು ಏನಪ್ಪ ಅಂತಂದ್ರೆ intense gel kajal Faces Canada ಅವ್ರದ್ದು ರೀ. ನಿಮ್ಗೆ ಪರ್ಪಲ್ ಆ್ಯಪಲ್ ಸಿಗುತ್ತೆ ನೋಡ್ರಿ ಗೈಸ್, ಇದನ್ನ ಬೇಕಾದರೆ ತೊಗೊಳ್ರಿ. ಒಬ್ಬ ಶಾಪಲ್ಲಿನೂ ಸಿಗ್ತಾವೆ, ಮೇಕಪ್ ಪ್ರಾಡಕ್ಟ್ಸ್ ಶಾಪ್ಸ್ ಇರ್ತಾವಲ್ಲ ಅಲ್ಲಿನೂ ಸಿಗ್ತಾವೆ. ಎಲ್ಲಿಗೆ ಹೋದ್ರೆ ಇವೆರಡು ಕ್ರೀಮ್ ಯೂಸ್ ಮಾಡ್ತಿರ್ತೀನಿ. ಅದು ಬಿಟ್ರೆ ಲಿಪ್ಸ್ಟಿಕ್ ಗೈಸ್ ಒಂದು ಖಾಲಿ ಮಾಡಿದ್ದೀನಿ, ಇದು ಎರಡನೇದಿದ್ದು ಗೈಸ್. ಎಷ್ಟು ಚೆನ್ನಾಗೈತೆ ಅಂದ್ರೆ ಫುಲ್ ಎಷ್ಟೊತ್ತನ ಹೋಗೋದೇ ಇಲ್ಲ, ಮತ್ತು ಫುಲ್ಲು ಹಿಂಗೆ ಹಿಂಗೆ ಮಾಡ್ಕೊಂಡ್ರೆ ಹೋಗಂಗಿಲ್ಲ, ನೀಟಾಗಿ ಹಿಂಗೆ ಒಂದೇ ಹಿಂಗೆ ಹಚ್ಕೊಂಡ್ಗಟ್ಲೆ ನೀಟಾಗಿ ಕೂತಿರುತ್ತೆ ಗೈಸ್. ಇದನ್ನು ಪರ್ಸ್ನಲಿ ಭಾಳ ಲೈಕ್ ಆಗೈತಿ. ಫೇಸಸ್ ಕೆನಡಾ ಅದೇ ಇಂಟೆನ್ಸ್ ಮ್ಯಾ intense matte lips primer guys, ಇದು ಚೆನ್ನಾಗೈತಿ, ಇದನ್ನು ಇಷ್ಟ ಆಯ್ತು ನನಗೆ. ಹ್ಞೂ ಓಕೆ, ಎಲ್ಲಿಗೇನೋ ಹೋದ್ರೆ ಆ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ. ಮನೇಲಿದ್ದಾಗ ವೈಟ್ ಟೋನು ಮತ್ತು ಅದೇ ಈಗೀಗ ಪಾಂಡ್ಸ್ ಯೂಸ್ ಮಾಡಕಂತೀನಿ. ಈ ವೈಟ್ ಟೋನ್ ಪೌಡರು ಮತ್ತು ವೈಟ್ ಟೋನ್ ಕ್ರೀಮ್ ಅಂತ ಗೈಸ್ ಒಂದು ಫೈವ್ ಇಯರ್ಸ್ ಆಯಿತು ಯೂಸ್ ಮಾಡೋಕಂತೂ. ಪರ್ಸ್ನಲಿ ಎಲ್ಲ ನಂಗೆ ಲೈಕ್ ಆಗ್ಯಾವು, ಜೆನ್ಯೂನ್ ಆಗಿ ಹೇಳಕತ್ತೀನಿ ಗೈಸ್, ಮತ್ತು ಯಾವುದೋ ಪ್ರಮೋಷನ್ ಅಂತೂ ಅಲ್ಲ, ಪ್ಲೀಸ್ ಯಾರು ಪ್ರಮೋಷನ್ ಅಂತ ಅನ್ಕೋಬೇಡಿ. ಇನ್ನೊಂದು ಹೇಳ್ಬೇಕಂತಂದ್ರೆ ನಾನು ನೋಡಿರಿ, ನನ್ನ ಫೇಸು ಪಿಂಪಲ್ಸ್ ಕಡಿಮೆ ಮತ್ತು ಕಲೆಗಳು ಅವೂ ಕಡಿಮೆ. ಇಲ್ಲೇ ಒಂದು ಕಲೆ ಇದೆ ಗಾಯ್ಸ್, ಅವಾಗೇನೋ ಸಣ್ಣಕ್ಕಿದ್ದಾಗ ಬಿದ್ದಿದ್ದಂತ. ಅದು ಬಿಟ್ಟರೆ ಮುಖದ ಮೇಲೆ ಕಲೆಗಳು ಕಾಣಲ್ಲ. ಬಟ್ ಇದ್ರಾಗ ಸ್ವಲ್ಪ ಫಿಲ್ಟ್ರ್ ಗಿಲ್ಟ್ರ್ ಹಾಕಿ ಇನ್ನೂ ಸ್ವಲ್ಪ ಸ್ಮೂತ್ನಿಂಗ್ ಅದು ಇದು ಬರ್ತಾ ಗಾಯ್ಸ್. ಅಂದ ಪರಿ ಏನು ಫುಲ್ ಬ್ರೈಟು ಕ್ಯೂಟ್ ಅನ್ನಂಗಿಲ್ಲ ನಾನು. <laughs> ಮತ್ತೆ ಆಮೇಲೆ ಅದ್ರಾಗ ಏನೋ ವಿಡಿಯೋದಾಗ ಹಂಗೆ ಬ್ರೈಟ್ ಕ್ಯೂಟ್ ಅನಿಸ್ತಿ, ಇಲ್ಲಿ ಒಂಥರ ಅನಿಸ್ತಿ ಅಂತ ಯಾರು ಅನ್ಬ್ಯಾಡ್ರಿ. ಲೈಟಾಗಿ ಸಣ್ಣ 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 ಪುಟ್ಟ ಅವು ಇರ್ತಾವು, ಬಟ್ ಸ್ವಲ್ಪ ಕ್ರೀಮ್ಸ್ ಗೀಮ್ಸ್ ಯೂಸ್ ಮಾಡ್ದಾಗಂತ್ರ ಕಾಣಲ್ಲ. ಅಂಥ ಪರಿ ಗುಳ್ಳೆಗಳು, ಅಂಥ ಪರಿ ಕಲೆಗಳು ಆ ಥರದ್ದೇನು ನನ್ನ ಫೇಸಲ್ಲಿ ಇಲ್ಲ. ಇವೆಲ್ಲ ನನಗೆ ಸೆಟ್ಟನ್ನು ಆಗ್ಯಾವು. ನಿಮ್ಗೇನಾದ್ರೂ ಬೇಕಂದ್ರೆ ಯೂಸ್ ಮಾಡಿರಿ ನೋಡ್ರಿ. ಫೈನಲಿ ನನ್ನ skin care <laughs> ನನಗೆ ಟೆನ್ಷನ್ ಆಗ್ಬಿಟ್ಟಿತ್ತು, ಹೆಂಗೆ ಮಾತಾಡಬೇಕು skin care ಅಂದ್ರೆ ಹೆಂಗೆ ಹೇಳಬೇಕು ಅಂತೇಳಿ. ನಾನು ಬೇರೆಯವ್ರ ವಿಡಿಯೋ ಕೂಡ ಸರ್ಚ್ ಮಾಡಿ ನೋಡಲಿಲ್ಲ. ಒಂದು ಯಾರ್ದೋ ನೋಡಿದೆ ಅವ್ರು, ಬಟ್ ಅವರು ಏನೋ ಬೇರೆ ಬೇರೆ ಥರ ಏನೇನೋ ಹೇಳಕಂದಿದ್ರು. ನಾನು ಹೆಂಗೆ ಹೇಳ್ಬೇಕಪ್ಪ ಅಂತ ಅನ್ಕೊಳಕಂತಿದ್ನೆ. ನೋಡಮ್ ತಡಿ, ನನಗೆ ಹೆಂಗೆ ಬರ್ತಾ ಹಂಗೆ ಹೇಳಮ್ಮ, ಲೈಕ್ ಮಾಡಿದ್ರೆ ಮಾಡ್ತಾರ ಅಂತೇಳಿ ನನ್ನ ವೇ ಒಳಗೆ ನನ್ನ ಶೈಲಿ ಒಳಗೆ ಹೇಳಿದೆ ನೋಡ್ರಿ ನನ್ನ ಸ್ಕಿನ್ ಕೇರ್ನ. ನಿಮ್ಗೆ ಏನಾದರೂ ಬೇಕಂದ್ರೆ ಈ ಪ್ರಾಡಕ್ಟ್ಸ್ನ ಯೂಸ್ ಮಾಡಿರಿ. ಹಂಗೇನಾದರೂ ನಿಮಗೆ ಪ್ರಾಬ್ಲಮ್ ಅನಿಸಿದ್ರೆ, ಪರ್ಸ್ನಲಿ ನಿಮ್ಗೆ ಏನಾದರೂ ಎಫೆಕ್ಟ್ ಬೀಳಕಂತಿತ್ತು ಫೇಸ್ ಮೇಲೆ ಅಂತಂದ್ರೆ ಪ್ಲೀಸ್ ಎಲ್ಲನೂ ಡಿಸ್ಕಂಟಿನ್ಯೂ ಮಾಡಿ ಗೈಸ್. ಮತ್ತು ನಾನು ಹೇಳೀನಿ ಅಂತೇಳಿ <laughs> ಯೂಸ್ ಮಾಡಿ ನನ್ನ ಮೇಲೆ ನಂಬಿಕೆ ಇಟ್ಟು ಯೂಸ್ ಮಾಡಿ ನಿಮ್ಗೇನಾದರೂ ತೊಂದರೆ ಆಗಕ್ಕೆ ತೊಂದರೆ ಆಗಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಂಗೇನಾದರೂ ನಿಮ್ಗೆ ಎಫೆಕ್ಟ್ ಬೀಳಕಂತಂದ್ರೆ ಸ್ಟಾಪ್ ಮಾಡಿ. ಓಕೆ ಗೈಸ್, ನೋಡಿದ್ರಲ್ಲ ನನ್ನ ವಿಡಿಯೋ ಹೇಗಿತ್ತು ಅಂತ. ಇವತ್ತು ಸಾರಿ ಹಾಕ್ಕೊಂಡಿದ್ದೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿಬಿಡೋಣ ಅಂತೇಳಿ ಅಂದ್ಕೊಂಡು ವಿಡಿಯೋ ಮಾಡಿದ್ದೀನಿ ಗೈಸ್. ನಿಮ್ಗೇನಾದರೂ ಮತ್ತೆ ಗೆಟ್ ರೆಡಿ ವಿತ್ ಮೀ ಏನಾದರೂ ಮಾಡ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ. ನೀವೇನಾದರೂ ಹೇಳಿದ್ರೆ ಟ್ರೈ ಮಾಡ್ತೀನಿ. ಜಾಸ್ತಿ ಜನ skin care ಬಗ್ಗೆ ಹೇಳಿದ್ರು, ಅದಕ್ಕೋಸ್ಕರ ಕೇಳಿದಾರ ಅಂತೇಳಿ ಈ ವಿಡಿಯೋ ಮಾಡಿದ್ದೆ. ನಿಮ್ಗೇನಾದರೂ ಯಾವ್ದಾರಾದರೂ ವಿಡಿಯೋ ಬೇಕಂದ್ರೆ ಅಂದರೆ ನಂಗೆ ಕಮೆಂಟ್ ಮಾಡಿರಿ ಗೈಸ್, ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆಲ್ಮೋಸ್ಟ್. ಹಾಗೆ ನನ್ನ ವಿಡಿಯೋನ ನೋಡ್ತಾ ಇರ್ರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಬಾಯ್.